ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಮಾನವ ಒಂಟಿಯಲ್ಲ, ಅವನೇನಿದ್ದರೂ ಸಂಘಜೀವಿ. ಒಂಟಿ ಬದುಕು ಇದೆಯಲ್ಲ, ಅದು ಮಾನಸಿಕ ಶಾರೀರಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹೀಗೆ ಬದುಕುವುದಕ್ಕೆ ಸಮಾಜ ಕೊಟ್ಟ ಹೆಸರು ಸಾಮಾಜಿಕ ಒಂಟಿತನ ಅಥವಾ ಏಕಾಂತ. ಒಂಟಿತನ ಅದೆಷ್ಟು ಕೆಟ್ಟದಾಗಿರುತ್ತೆ ಗೊತ್ತಾ? ತುಂಬ ಅಂದರೆ ತುಂಬ ಕೆಟ್ಟದಾಗಿರುತ್ತೆ ರೀ. ಮೊದಲು ಮಾನಸಿಕ ನೆಮ್ಮದಿ ಹಾಳು ಮಾಡುತ್ತೆ, ನಂತರ ಕ್ಷೋಭೆ, ಒತ್ತಡ, ಖಿನ್ನತೆ, ಆವೇಶ, ಶುಗರು, ಬಿ ಪಿ ಹೀಗೆ ಒಂದರ ಬೆನ್ನಿಗೆ ಮತ್ತೊಂದು ಬಂದು ನಿಂತು ಬಿಡುತ್ತೆ. ಹೃದ್ರೋಗ, ರಕ್ತದೊತ್ತಡ, ಮಧುಮೇಹ, ನಿದ್ರಾಹೀನತೆ, ಮಾನಸಿಕ ಕಾಯಿಲೆ. ನಾನಂತೂ ರೆಡಿ, ನೀವು ರೆಡಿ ಇದೆಯಾ ಅಂತ ಕೇಳಿದಂತೆ. ಅಷ್ಟಕ್ಕೆ ಮುಗಿಯಲ್ಲ, ಸಾಮಾಜಿಕ ಕೌಶಲ್ಯ ಕುಗ್ಗುತ್ತೆ. ದೀರ್ಘಕಾಲ ಒಬ್ಬರೇ ಇದ್ದರೆ ಮತ್ತೊಮ್ಮೆ ಸಮಾಜ ಜೊತೆ ಬೆರೆಯಲು ಕಷ್ಟ ಆಗುತ್ತೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತು ತಿಂಗಳು ನಮ್ಮಂಥವರು ಒಂಟಿಯಾದರೆ ಹುಚ್ಚು ಹಿಡಿದು ಆತ್ಮಹತ್ಯೆ ಮಾಡಿಕೊಳ್ಳುವ ಸಾಧ್ಯತೆಯೇ ಹೆಚ್ಚು. ಆದರೆ ಸುನೀತಾ ವಿಲಿಯಂ ಗುಂಡಿಗೆಗೊಂದು ಸೆಲ್ಯೂಟ್. ಅದರಲ್ಲೂ ಸುನೀತಾ ಇದ್ದಿದ್ದಾದರೂ ಎಲ್ಲಿ ಅಂದರೆ, ನಗರದಲ್ಲಿ ಕೆಲಸ ಇತ್ತು, ಚುರುಕು ಮನೋಭಾವದ ಹೆಣ್ಮಗಳವರು ಹಠಾತ್ ಕೊಂಡಿ ಕುಟುಂಬದಿಂದ ದೂರ ಆದಲು. ಹೊಸ ನಗರ, ಒಬ್ಬಂಟಿ ಬದುಕು, ಹೊಸದಾಗಿ ಸ್ವಾತಂತ್ರ್ಯ ಅನುಭವಿಸಿದ ಸುನೀತಾ ಏಕಾಂತಕ್ಕೆ ಒಗ್ಗಿಕೊಂಡರು. ಅದೇ ಬಾಹ್ಯಾಕಾಶದಲ್ಲಿ ನೆರವಿಗೆ ಬಂತ ಗೊತ್ತಿಲ್ಲ ರೀ. ಬರೋಬ್ಬರಿ ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಸಿಲುಕಿದ್ದ ಭಾರತೀಯ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತೊಬ್ಬ ಸಹಯಾತ್ರಿ ಬುಜ್ ವಿಲ್ಮೋರ್ ಭೂಮಿಗೆ ಮರಳುವ ದಿನ ಫಿಕ್ಸ್ ಮಾಡಿ ನಾಸಾ ಪ್ರಕಟಿಸಿದೆ. ಗೆಳೆಯರೇ, ಸುನೀತಾ ವಿಲಿಯಂ ಹಾಗೂ ಬುಜ್ ವಿಲ್ಮೋರ್ ಯಾರು, ಅವರ ಬಾಹ್ಯಾಕಾಶ ಯಾನ ಆರಂಭಿಸಿದ್ದೆಂದು, ಅಂತರಿಕ್ಷದಲ್ಲಿ ಸಿಕ್ಕಿಕೊಳ್ಳಲು ಕಾರಣ ಏನು, ಭೂಮಿಗೆ ಹೇಗೆ ಕರೆತರಲಾಗುತ್ತೆ ಎನ್ನುವ ಮಾಹಿತಿ ಇಲ್ಲಿದೆ. ಸ್ನೇಹಿತರೆ, ಮೀಡಿಯಾ ಪೂರ್ತಿ ನೋಡಿ. ಭಾರತೀಯ ಮೂಲದ ನಾಸಾ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬುಜ್ ವಿಲ್ಮೋರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ತಿಂಗಳಲ್ಲಿ ಬಾಹ್ಯಾಕಾಶಕ್ಕೆ ಸಂಬಂಧಿಸಿದ ವಿವಿಧ ಪ್ರಯೋಗ, ಪರಿಸರ ಅಧ್ಯಯನಕ್ಕಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಯಾನ ಆರಂಭಿಸಿದರು. ಆದರೆ ಕ್ಯಾಪ್ಸೂಲ್ಸ್ ತಾಂತ್ರಿಕ ಸಮಸ್ಯೆ, ಹತ್ತೇ ದಿನಕ್ಕೆ ಭೂಮಿಗೆ ಮರಳಬೇಕಾಗಿದ್ದರೂ ಒಂಬತ್ತು ತಿಂಗಳು ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉಳಿಯಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಆದರೆ ಇದೀಗ ಗುಡ್ ನ್ಯೂಸ್ ಸಿಕ್ಕಿದೆ, ನಿಟ್ಟುಸಿರು ಬಿಡುವ ಕಾಲ ಸನ್ನಿಹಿತ.
ಡೇಟ್ ಫಿಕ್ಸ್ ಹೌದು. ಸುನೀತಾ ವಿಲಿಯಮ್ಸ್, ಬುಜ್ ವಿಲ್ಮೋರ್ ಭೂಮಿಗೆ ಕರೆತರುವ ಸಿದ್ಧತೆ ಜೋರಾಗಿದೆ. ಇಬ್ಬರ ಸುರಕ್ಷಿತ ಭೂಮಿಗೆ ಮರಳಲಿ ಎಂಬುದು ಜಗತ್ತಿನ ಜನರ ಆಶಯವೂ ಹೌದು. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹದಿನಾರು ಇಬ್ಬರೂ ಸುರಕ್ಷಿತ ಭೂಮಿಗೆ ಮರಳುತ್ತಾರೆ ಎಂದು ನಾಸಾ ಹೇಳಿದೆ. ಅವರು ಯಾವ ನೌಕೆಯಲ್ಲಿ ಮರಳುತ್ತಾರೆ ಗೊತ್ತಾ? ಸುನೀತಾ ಮತ್ತು Wilmore SpaceX Crew ten mission ಬಾಹ್ಯಾಕಾಶ ನೌಕೆಯಲ್ಲಿ ಭೂಮಿಗೆ ಮರಳಲಿದ್ದಾರೆ. ನಾಸಾ ಗಗನಯಾತ್ರಿ ನಿಕ್ ಹೇಗ್, ರಷ್ಯಾ ಬಾಹ್ಯಾಕಾಶ ಸಂಸ್ಥೆ ಗಗನಯಾತ್ರಿ Alexander Gorbunov SpaceX Crew ಒಂಬತ್ತು ಬಾಹ್ಯಾಕಾಶ ನೌಕೆಯಲ್ಲಿ ತೆರಳಲಿದ್ದು, ನಾಲ್ಕು ಆಸನಗಳ ಬಾಹ್ಯಾಕಾಶ ನೌಕೆಯಲ್ಲಿ ಸುನೀತಾ ಮತ್ತು ವಿಲ್ಮೋರ್ಗಾಗಿ ಎರಡು ಆಸನ ಖಾಲಿ ಬಿಡಲಾಗುತ್ತೆ. ನಾಲ್ವರು ಬಾಹ್ಯಾಕಾಶ ನೌಕೆಯಲ್ಲಿ ಮಾರ್ಚ್ ಹದಿನಾರರಂದು ಎಲ್ಲ ಅಂದುಕೊಂಡಂತೆ ಆದರೆ ಸುನೀತಾ ಮತ್ತು ಬುಜ್ ಭೂಮಿಗೆ ಮರ ಬರಲಿದ್ದಾರೆ. ಹಿಂದೂ ಕೂಡ ಅವರ ಕರೆತರುವ ಪ್ರಯತ್ನ ನಡೆದಿದ್ದರೂ ಮುಂದೆ ಹೋಗ್ತಿತ್ತು. ಈ ಬಾರಿ ಸುನೀತಾ ಮತ್ತು ಬುಜ್ ಭೂಮಿಗೆ ಬರೋದು ಗ್ಯಾರಂಟಿ ಎನ್ನಲಾಗುತ್ತೆ. ಅಂತಾರಾಷ್ಟ್ರೀಯ ಬಾಕ ಬಾಹ್ಯಾಕಾಶ ನೌಕೆ ಎರಡು ಸಾವಿರದ ಮೂವತ್ತರವರೆಗೆ ಕಾರ್ಯನಿರ್ವಹಿಸುವ ನಿರೀಕ್ಷೆ ಇದೆ. ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಕ್ರೂ ಟೆನ್ ಏಷ ಮಿಷನ್ ಉಡಾವಣೆಗೆ ನಾಸಾ ಸಿದ್ಧತೆ ಮಾಡಿದೆ. ಮಿಷನ್ನಲ್ಲಿ ಮೆಕ್ಲೇನ್, ನಿಕೋಲ್ ಆರ್ಯಸ್, ಟುಕಿಯಾ ಒನಿಶಿ ಮತ್ತು ಕಿರಿಲ್ ಪೆಸ್ಕೋವ್ ಪ್ರಯಾಣಿಸಲಿದ್ದಾರೆ. ನಿರ್ಮಾಣ ವಿಳಂಬದಿಂದಾಗಿ ಅವರು ಮೂಲತಃ ಯೋಜಿಸಲಾದ ಹೊಸ ಕ್ರೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಬದಲಿಗೆ ಎಂಡ್ಯೂರೆನ್ಸ್ ಕ್ಯಾಪ್ಸೂಲ್ನಲ್ಲಿ ಪ್ರಯಾಣಿಸಲಿದ್ದಾರೆ. ಸುನೀತಾ ವಿಲಿಯಮ್ಸ್ ಇಲ್ಲಿವರೆಗೆ ಎರಡು ಬಾಹ್ಯಾಕಾಶ ಕಾರ್ಯಾಚರಣೆ ಭಾಗವಾಗಿದ್ದರು. ಹಲವು ದಾಖಲೆ ಅವರ ಹೆಸರಲ್ಲಿದೆ. ಎರಡು ಸಾವಿರದ ಏಳು ಫೆಬ್ರವರಿ ಐದು ಸುನೀತಾ ವಿಲಿಯಮ್ಸ್ ಮಹಿಳಾ ಗಗನಯಾತ್ರಿಯೋರ್ವರು ಬಾಹ್ಯಾಕಾಶದಲ್ಲಿ ಹೆಚ್ಚು ಕಾಲ ಉಳಿದುಕೊಂಡ ದಾಖಲೆ ಮಾಡಿದರು. ಸುನೀತಾ ವಿಲಿಯಮ್ಸ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾಕ್ಕೆ ಆಯ್ಕೆಯಾಗುತ್ತಾರೆ. ಎಕ್ಸ್ಪೆಡಿಷನ್ ಹದಿನಾಲ್ಕು ಅವರ ಮೊದಲ ಬಾಹ್ಯಾಕಾಶ ಮಿಷನ್ ಆಗಿತ್ತು. ಸುನೀತಾ ಹೊರತಾಗಿ ಇನ್ನು ಮೂರು ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದರು. ಸುನೀತಾ ಭಗವದ್ಗೀತೆ ಬಾಹ್ಯಾಕಾಶಕ್ಕೆ ತೆಗೆದುಕೊಂಡು ಹೋಗಿದ್ದರು ಎನ್ನಲಾಗುತ್ತೆ. ಸುನೀತಾ ವಿಲಿಯಮ್ಸ್ ನಾಲ್ಕು ಬಾರಿ ಬಾಹ್ಯಾಕಾಶ ಯಾನ ಮಾಡಿದ್ದು, ಇಪ್ಪತ್ತೊಂಬತ್ತು ಗಂಟೆ ಹದಿನೇಳು ನಿಮಿಷ ದೀರ್ಘ ಮಹಿಳೆಯೊಬ್ಬರು ಅತಿ ಹೆಚ್ಚು ಬಾಹ್ಯಾಕಾಶ ನಡಿಗೆ ಮಾಡಿದ ವಿಶ್ವ ದಾಖಲೆ. ಡಿಸೆಂಬರ್ ಹದಿನಾರು ಎರಡು ಸಾವಿರದ ಆರರಂದು ಅವರು ತಮ್ಮ ಮೊದಲ ಬಾಹ್ಯಾಕಾಶ ನಡಿಗೆ ಮಾಡಿದರು. ಅದು ಏಳು ಗಂಟೆಗಿಂತಲೂ ಹೆಚ್ಚು ಕಾಲ. ನಂತರ ಜನವರಿ ಮೂವತ್ತೊಂದು, ಫೆಬ್ರವರಿ ನಾಲ್ಕು ಮತ್ತು ಫೆಬ್ರವರಿ ಎಂಟರಂದು ಬಾಹ್ಯಾಕಾಶ ನಡಿಗೆ ಮಾಡಿದರು.
ಸುನೀತಾ ವಿಲಿಯಮ್ಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ನೂರ ತೊಂಬತ್ತೈದು ದಿನ ಕಳೆದು ಶಾನನ್ ಲೂಸಿಡ್ ನೂರ ಎಂಬತ್ತೆಂಟು ದಿನ ಬಾಹ್ಯಾಕಾಶದಲ್ಲಿ ಉಳಿದುಕೊಂಡ ದಾಖಲೆ ಮುರಿದರೆ ವಿಲಿಯಮ್ಸ್ ಬಾಹ್ಯಾಕಾಶದಲ್ಲಿ ಮ್ಯಾರಥಾನ್ ಮಾಡಿದ ಮೊದಲ ವ್ಯಕ್ತಿಯೂ ಹೌದು. ಸುನೀತಾ ಜುಲೈ ಹದಿನಾಲ್ಕು ಎರಡು ಸಾವಿರದ ಹನ್ನೆರಡರಂದು ತನ್ನ ಎರಡನೇ ಬಾಹ್ಯಾಕಾಶ ಹಾರಾಟ ಆರಂಭಿಸಿದರು. ಅಂದು ಅವರು ನಾಲ್ಕು ತಿಂಗಳು ಕಾಲ ಬಾಹ್ಯಾಕಾಶದಲ್ಲಿದ್ದರು. ಅಲ್ಲಿ ಸುನೀತಾ ಮತ್ತೆ ಐವತ್ತು ಗಂಟೆ ನಲವತ್ತು ನಿಮಿಷ ಕಾಲ ಬಾಹ್ಯಾಕಾಶ ನಡಿಗೆ ಮೂಲಕ ಹೊಸ ದಾಖಲೆ ನಿರ್ಮಿಸಿದ್ದಾರೆ. ಸುನೀತಾ ಗಗನಯಾನ ಸಮಯದಲ್ಲಿ ಗಣೇಶನ ವಿಗ್ರಹ, ಉಪನಿಷತ್ತು, ಸಮೋಸ ತೆಗೆದುಕೊಂಡು ಹೋಗಿದ್ದರು ಎನ್ನಲಾಗುತ್ತೆ. ಎರಡನೇ ಕಾರ್ಯಾಚರಣೆ ನವೆಂಬರ್ ಹದಿನೆಂಟು ಎರಡು ಸಾವಿರದ ಹನ್ನೆರಡರಂದು ಕೊನೆಗೊಂಡಿತು. ಸುನೀತಾ ವಿಲಿಯಮ್ಸ್ ಎರಡು ಮಿಷನ್ಗಳಲ್ಲಿ ಒಟ್ಟು ಮುನ್ನೂರ ಇಪ್ಪತ್ತೆರಡು ದಿನ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಇದು ಒಂದು ದಾಖಲೆ. ಸುನೀತಾ ವಿಲಿಯಮ್ಸ್ ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೈದರಂದು ಓಯೋದಲ್ಲಿ ಜನಿಸಿದರು. ಅವರ ತಂದೆ ದೀಪಕ್ ನಾರಾಯಣ್ ಭಾರತೀಯ ಮೂಲದವರು, ತಾಯಿ ಬೋನಿ ಪಾಂಡ್ಯ ಸ್ಲೊವೇನಿಯಾ ಮೂಲದವರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾಸಾದ ಗಗನಯಾತ್ರಿಯಾಗಿ ಆಯ್ಕೆಯಾಗ್ತಾರೆ ಮತ್ತು ಸಾವಿರ ಎರಡು ಸಾವಿರದ ಆರರಲ್ಲಿ ತಮ್ಮ ಮೊದಲ ಬಾಹ್ಯಾಕಾಶ ಯಾನ ಮಾಡ್ತಾರೆ. Barry Eugene Butch Wilmore America NASA ಸಂಸ್ಥೆ ಗಗನಯಾತ್ರಿ. ಸಾವಿರದ ಒಂಬೈನೂರ ಅರವತ್ತೆರಡು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಟೆನಸಿ ರಾಜ್ಯದ ಮರ್ಫಿಪೋಸ್ ಬೋರಾದಲ್ಲಿ ಜನಿಸಿದರು. ವಿಲ್ಮೋರ್ ಅಮೆರಿಕ ನೌಕಾಪಡೆ ಪೈಲಟ್ ಆಗಿ ಸೇವೆ ಸಲ್ಲಿಸಿ ನಂತರ ನಾಸಾದ ಗಗನಯಾತ್ರಿಯಾಗಿ ಆಯ್ಕೆಯಾಗ್ತಾರೆ. ಸುನೀತಾ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಿಢಾಮ್ ಹೈಸ್ಕೂಲ್ ಪದವಿ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಯುನೈಟೆಡ್ ಸ್ಟೇಟ್ಸ್ ನಾವೆಲ್ ಅಕಾಡೆಮಿ ಭೌತಶಾಸ್ತ್ರದಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್, ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಫ್ಲೋರಿಡಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ engineering management master of science ಪದವಿ. ಸುನೀತಾ ವಿಲಿಯಮ್ಸ್ ಪತಿ ಮೈಕಲ್ ಜೈ ವಿಲಿಯಮ್ಸ್, ಇವರಿಗೆ ಮಕ್ಕಳಿಲ್ಲ. ಸುನೀತಾ ಹಾಗೂ ಬುಜ್ ಭೂಮಿಗೆ ಬಂದ ನಂತರ ಅವರ ಆರೋಗ್ಯ ಪರೀಕ್ಷೆ ನಡೆಯಲಿದೆ. ಏಕೆ ಅಂತಂದರೆ ಬಾಹ್ಯಾಕಾಶದಲ್ಲಿ ಬಹಳ ದಿನ ಕಳೆದರಿಂದ ವೆಯ್ಟ್ ಲಾಸ್, ಅನೇಕ ದೈಹಿಕ ಪರಿಣಾಮದ ಸಾಧ್ಯತೆ ಇದೆ. ಭವಿಷ್ಯದಲ್ಲಿ ಸುನೀತಾ ವಿಲಿಯಮ್ಸ್ ಅಥವಾ ಬುಜ್ ವಿಲ್ಮೋರ್ ಚಂದ್ರಯಾನ, ಮಂಗಳಯಾನ ಭಾಗವಾದರೂ ಅಚ್ಚರಿಯಲ್ಲ. ನಾಸಾ ಬಾಹ್ಯಾಕಾಶ ಸಂಸ್ಥೆ ಮುಂದಿನ ಗಗನಯಾತ್ರೆಗೆ ತರಬೇತಿ ನೀಡಲು ಇವರ ಬಳಸಿಕೊಳ್ಳಲೂಬಹುದು. ಸುನೀತಾ ಭವಿಷ್ಯದಲ್ಲಿ ಮತ್ತೊಮ್ಮೆ ಬಾಹ್ಯಾಕಾಶಕ್ಕೆ ಹೋಗಬಹುದೇ ಎಂಬುದನ್ನು ನಾಸಾ ನಿರ್ಧರಿಸಬೇಕಾಗುತ್ತೆ. ಸುನೀತಾ ಬಾಹ್ಯಾಕಾಶ ಸಂಶೋಧನಾ ವಿಭಾಗದಲ್ಲಿ ಮುಖ್ಯಸ್ಥೆಯಾಗಬಹುದೆಂಬ ನಿರೀಕ್ಷೆಯೂ ಇದೆ.
ಗೆಳೆಯರೇ, ಸುನೀತಾ ಮತ್ತು ಬುಜ್ ಭೂಮಿಗೆ ಕರೆತರುವ ಕುರಿತು ಏನನ್ನಿಸುತ್ತೆ? ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಭಿಪ್ರಾಯ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನಷ್ಟು ವಿಶೇಷ ಮಾಹಿತಿಗಾಗಿ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಕುತೂಹಲಕರ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.